ಬರೀ ಲವ್ ಒ ಟಿ ಪಿ ಅಂದಾಗ ನಮ್ಮ ತಲೆಯಲ್ಲಿ ಆ, ಬರೀ ಟೈಟಲ್ ಕೇಳಿದಾಗ ಲವ್ ಸ್ಟೋರಿ ಅಂತ ಅನಿಸುತ್ತೆ. ಬಟ್ ಅಲ್ಲಿ ಸ್ವಲ್ಪ ಇನ್ಡೆಪ್ತ್ ಆಗಿ ಹೋದಾಗ, ನಾವು ಒಂದಷ್ಟು ಸ್ಯಾಂಪಲ್ಸ್ಗಳನ್ನ ನೋಡಿದಾಗ ಅಲ್ಲಿ ಏನೋ ಬೇರೆ ಸ್ಟೋರೀಸ್ ಇದೆ, ಅಪ್ಪ ಅಮ್ಮ ಸೆಂಟಿಮೆಂಟ್ ಅದು ಇದು.
ಹೌದು ಹೌದು ಹೌದು.
ಅಂತ ಏನು ಹೇಳಕ್ ಹೊರಟಿದ್ದೀರಾ?
See, Love O T P is not only a love story. ಆ ಎರಡು ಟ್ರಯಾಂಗಲ್ ಅಲ್ಲ, ಈ ಈ ಎರಡು ಫ್ಯಾಮ್ಲಿ ಆಗಿರ್ಬೋದು, ಈ ಇವನ ಅಕ್ಷಯ್ ಜೀವನದಲ್ಲಿ ನಡೆಯುವಂಥ ಒಂದು ಎಪಿಸೋಡ್ಸ್ನ ಇಟ್ಕೊಂಡು ಮಾಡಿದಂಥ ಒಂದು cinema. And of course emotion quotient of the film ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಪ್ರೀ ಕ್ಲೈಮ್ಯಾಕ್ಸಲ್ಲಿ there is one point, Rajeev ಅಣ್ಣಯಿಂದ ಒಂದು ಒಂದು ಸೀನ್ ಲಿಫ್ಟ್ ಆಗುತ್ತೆ. ಅಲ್ಲಿಂದ the dimension toward the film ನನಗೆ ಅಲ್ಲಿ ಹೈದ್ರಾಬಾದಲ್ಲಿ ಶೋ ಆದಾಗ ಎಷ್ಟು ನೀಟಾಗಿ ಕ್ರಾಫ್ಟ್ ಆಗಿದೆ, ಎಷ್ಟು ನೀಟಾಗಿ ವರ್ಕೌಟ್ ಆಗಿದೆ ಅಂತೆಲ್ಲ ಅದು ಬಂದಾಗ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನೋ ರಾಜೀವಣ್ಣ ಪರ್ಫಾರ್ಮೆನ್ಸ್ is highlighted. ಅದರಿಂದ ಸಿ ನಾವು ಬರೆಯೋದಿಷ್ಟ ಆದರೆ ಅದನ್ನ ಎಮೋಟ್ ಮಾಡೋ ಆರ್ಟಿಸ್ಟು ಅಂಥ ದೊಡ್ಡ ಆರ್ಟಿಸ್ಟ್ ಸಿಕ್ಕಿದಾಗ it has created. ನೀವು ಎಷ್ಟೋ ತೆಲುಗು ಸಿನಿಮಾಲ್ಲಿ ಹೋಗಿ ನೋಡಿ ನೀವು, ಆ, ರಾಜೀವಣ್ಣದ ಒಂದು ಕ್ರೂಷಿಯಲ್ ಸೀನ್ ಇರುತ್ತೆ ವೇರ್ the cinema changes. ನೀವು ವಿಕ್ರಮಾರ್ಕುಡಲ್ಲಿ ನೋಡ್ಬೋದು, ಸೈಯಲ್ಲಿ ನೋಡ್ಬೋದು, ಎಲ್ಲೋ ಒಂದು ಕಡೆ ಡೈರೆಕ್ಟ್ರ್ ಒಂದು ಟ್ರಂಪ್ ಕಾರ್ಡಾಗಿ ಇಟ್ಕೊಂತಾರೆ ರಾಜೀವಣ್ಣನ. ಅಲ್ಲಲ್ಲಿ ನಾನು ನಾನು ಆ ಟ್ರಂಪ್ ಕಾರ್ಡು ರಾಜೀವಣ್ಣ ಮೇಲೆ ಬಳಸಿದೆ ಅದು. Because ಇವ್ರ ಮುಖಾಂತರ ಹೇಳಿದಾಗ ಆಡಿಯನ್ಸ್ಗೆ ನೀಟಾಗಿ ಅದು ತಾಕುತ್ತೆ. ಟ್ರಂಪ್ ಕಾರ್ಡ್ ಸೀನು ಬೇರೆ ಯಾರಿಗಾದ್ರೂ ಬಿದ್ದರೆ ಅದು ಹಂಡ್ರೆಡ್ಗೆ ಹಂಡ್ರೆಡ್ ಆಗುತ್ತೆ, ಬಟ್ ರಾಜೀವಣ್ಣಗೆ ಬಿದ್ದರೆ ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಮೇಲೆ ಹೋಗುತ್ತೆ ಅದು. ಆ ಥರ ಪರ್ಫಾರ್ಮೆನ್ಸ್ ಇರುವಂಥ ಒಂದು ಆರ್ಟಿಸ್ಟು.